ಶಿಲಾನ್ಯಾಸದ ಮುಖಾಂತರ ಪ್ರಾರಂಭ ಮಾಡ್ತಾ ಇದ್ದೇವೆ. ಈ ಹಿಂದೆ ಟಾಗೋರ್ ಪಾರ್ಕ್ ಅಂತ ಹೇಳುವಂಥದ್ದು ನಾವೆಲ್ಲರೂ ಇದನ್ನು ಬಾವುಟಗುಡ್ಡೆ ಅಂತ ಕರಿತಾ ಇದ್ದೇವೆ. ಬಾವುಟ ರಾಜರು ಆರಾಧಿಸಿದಂಥ ಸ್ವತಂತ್ರದ ಸಂಗ್ರಾಮದಲ್ಲಿ ಕದಂಬಾಡಿ ರಾಮೇಗೌಡರು ಅವರ ನೇತೃತ್ವದಲ್ಲಿ ಇಲ್ಲಿ ಬಹಳ ವಿಶೇಷವಾಗಿ ಹೋರಾಟ ನಡೆಸಿ 13 ದಿವಸಗಳ ಕಾಲ ಬ್ರಿಟಿಷರನ್ನು ಓಡಿಸಿ ಈ ಜಿಲ್ಲೆಯನ್ನು ಆಡಳಿತ ಮಾಡಿದಂಥ ಈ ಪವಿತ್ರ ನೆಲ ಬಾವುಟಗುಡ್ಡೆ. ಹಾಗಾಗಿ ಇಲ್ಲಿ ಒಂದು ಬಹಳ ಬೃಹತ್ ಗಾತ್ರದ ಭಾರತದ ಧ್ವಜವನ್ನು ರಾರಾಜಿಸಬೇಕು. ಅದರ ಮುಖಾಂತರ ಒಂದು ಭಾರತದ ಮೇಲಿರುವಂಥ ಭಕ್ತಿಯನ್ನು ಉದ್ದೀಪನ ಮಾಡಬೇಕು ಅಂತ ಹೇಳುವಂಥ ಹೊಸತಾದ ಚಿಂತನೆ ಇವತ್ತು ಸ್ಮಾರ್ಟ್ ಸಿಟಿ ಮುಖಾಂತರ ಸರಿಸುಮಾರು 75 ಮೀಟರ್ಗೂ ಉದ್ದದ 250 ಫೀಟ್ ಎತ್ತರದ ಒಂದು ಬೃಹತ್ ಗಾತ್ರದ ಫ್ಲಾಗ್ ಪೋಸ್ಟ್ ಮತ್ತು ಫ್ಲಾಗನ್ನು ಅಳವಡಿಸುವಂಥ ಕೆಲಸ ಕಾರ್ಯಗಳಾಗ್ತಾ ಇದೆ. ಇದನ್ನು ವಿಶೇಷವಾಗಿ ಗೌರವಾನ್ವಿತ ವಿಧಾನ ಪರಿಷತ್ ಸದಸ್ಯರಾಗಿರುವಂಥ ನಮ್ಮ ಮಂಜುನಾಥ್ ಭಂಡಾರಿ ಅವರು ಸ್ಮಾರ್ಟ್ ಸಿಟಿಗೆ ಮನವಿಯನ್ನು ಮಾಡಿ, ಗೌರವಾನ್ವಿತ ಮೇಯರ್ ಮತ್ತು ಇನ್ನಿತರ ಎಲ್ಲ ಬಂಧುಗಳು, ಸ್ಮಾರ್ಟ್ ಸಿಟಿ ನಿರ್ದೇಶಕರು ಇದನ್ನು ಅನುಷ್ಠಾನ ಮಾಡುವಂಥ ದೃಷ್ಟಿಯಲ್ಲಿ ಅದನ್ನು ಕೈಗೆತ್ತಿಕೊಂಡಿದ್ದಾರೆ. ನಾನು ಮಂಗಳೂರಿನ ಹೃದಯ ಭಾಗದಲ್ಲಿ ಎರಡು ಭಾಗದಲ್ಲಿ, ಒಂದು ಟಾಗೋರ್ ಪಾರ್ಕಿನ ಒಳಗಡೆ ಮತ್ತು ಇನ್ನೊಂದು ಕದ್ರಿ ಪಾರ್ಕಿನ ಒಳಗಡೆ, ಎರಡು ಕಡೆಗಳಲ್ಲಿ ಬಹಳ ಬೃಹತ್ ಗಾತ್ರದ ಭಾರತದ ಧ್ವಜ ಇನ್ನು ಮುಂದಿನ ದಿನಗಳಲ್ಲಿ ಜನರಿಗೆ ಕಾಣಲಿಕ್ಕೆ ಸಿಗ್ತದೆ. ಅದರ ಮುಖಾಂತರ ನಮಗೆ ಈ ದೇಶದ ಮೇಲೆ ಇನ್ನಷ್ಟು ಗೌರವ, ಭಕ್ತಿಯನ್ನು ಕೊಡಿಸುವಂಥ ಒಂದು ವಾತಾವರಣ ಸೃಷ್ಟಿ ಆಗ್ತಾ ಇದೆ, ಸೃಷ್ಟಿ ಆಗುತ್ತೆ ಅಂತ ಒಂದು ಖುಷಿಯಲ್ಲಿ ಹೇಳ್ತಾ, ಈ ಒಂದು ಬಾವುಟಗುಡ್ಡೆಗೆ ಇನ್ನಷ್ಟು ಲ್ಯಾಂಡ್ ಮಾರ್ಕ್ ಆಗಿ ಮೆರುಗು ಈ ಒಂದು ಧ್ವಜದ ಮುಖಾಂತರ ಬರ್ತಾ ಇದೆ ಅಂತ ಹೇಳ್ತಾ, ಗೌರವಾನ್ವಿತ ಮೇಯರ್ ಅವರಿಗೆ ಮತ್ತು ಎಲ್ಲ ಬಂಧುಗಳಿಗೆ ನಾನು ಇದನ್ನು ಸ್ಮಾರ್ಟ್ ಸಿಟಿ ಮೀಟಿಂಗಿನಲ್ಲಿ ಇದನ್ನು ಕೈಗೆತ್ತಿಕೊಂಡದಕ್ಕೆ ನಾನು ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು, ಶುಭಾಶಯಗಳನ್ನು ಕೊಡ್ತಾ.